ಜಾಣರಂತೆ ಮಾತನಾಡುವುದನ್ನು ಕಲಿಯೋಣ. ಸಂವಹನ ಕೌಶಲ್ಯಗಳ ಒಂದು ಮಹತ್ವವನ್ನು ನಾವಿವತ್ತು ತಿಳಿದುಕೊಳ್ಳೋಣ. ವೀಕ್ಷಕರೇ ನಮಸ್ಕಾರ. ನಾವು ಪ್ರತಿದಿನ ಹಲವಾರು ಜನರೊಂದಿಗೆ ಮಾತನಾಡ್ತಾನೆ ಇರ್ತೀವಿ. ಮನೆಯಿಂದ ಹಿಡಿದು ಸಹೋದ್ಯೋಗಿಗಳು ಹಾಗೂ ಸ್ನೇಹಿತರು ಹಾಗೂ ಗ್ರಾಹಕರೊಂದಿಗೆ. ಆದರೆ ಸಂವಹನ ಒಂದು ಕೌಶಲ್ಯ ಹೊಂದಿರತಕ್ಕಂಥವರು ಮಾತ್ರ ತಮ್ಮ ಮಾತುಗಳ ಮೂಲಕ ಬೇರೆಯವರ ಮನಸ್ಸು ಗೆದ್ದು ಪ್ರಭಾವಶಾಲಿಗಳಾಗ್ತಾರೆ. ಜಾಣರಂತೆ ಮಾತನಾಡ್ತಕ್ಕಂಥದ್ದು ಅಂದ್ರೆ ಕೇವಲ ಜಾಸ್ತಿ ಮಾತಾಡೋದಲ್ಲ ರೀ, ಅದು ಸರಿಯಾದ ಒಂದು ಶಬ್ದಗಳ ಬಳಕೆ, ಶ್ರದ್ಧೆಯಿಂದ ಮಾತನಾಡ್ತಕ್ಕಂಥದ್ದು, ಸ್ಪಷ್ಟತೆ ಇರಬೇಕು ಹಾಗೂ ಶಾಂತಿ, ಆತ್ಮವಿಶ್ವಾಸ, ದೇಹ ಭಾಷೆ ಹಾಗೂ ತಕ್ಕ ಸಮಯದಲ್ಲಿ ಮಾತು ಕೇಳ್ತಕ್ಕಂಥ ಒಂದು ಶಕ್ತಿ, ಈ ಮುಂತಾದ ಒಂದು ಗುಣಗಳ ಸಮೂಹ ಅಂತ ಹೇಳ್ಬೋದು. ಈ ಒಂದು ಕ್ಯಾರೆಕ್ಟರ್ಗಳನ್ನ ತನ್ನದೇ ಆದ ಒಂದು ಶೈಲಿಯನ್ನ ಬಳಸ್ಕೊಂಡು Steve Jobs, Narayana Murthy, Infosys Narayana Murthy, Satya Nadella, Ratan Tata, Indra Nooyi ಮುಂತಾದ ಪ್ರಭಾವಶೀಲ ನಾಯಕರು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ. ಅವರು ತಮ್ಮ ಮಾತಿನ ಮೂಲಕ ಜನರ ಮನಸ್ಸನ್ನ ಗೆದ್ದು ಅವರ ದೃಷ್ಟಿಯನ್ನ ತಮ್ಮಲ್ಲಿ ತಲುಪಿಸಿದ್ರು. ಈ ಒಂದು ನಾವು ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಪ್ರಭಾವಶೀಲವಾಗಿ ಹಾಗೂ ನಾವು ಜಾಣರಂತೆ ಮಾತನಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಏಳು ಸಂವಹನ ಕೌಶಲ್ಯಗಳನ್ನ ನಿಮ್ಮೊಟ್ಟಿಗೆ ನಾನು ಇವತ್ತು ಹೇಳ್ ಹಂಚ್ಕೋತೀನಿ. ನಿಮ್ಮ ಮಾತು ಮೊದಲನೇದಾಗಿ ನಮ್ಮ ಮಾತಿನಲ್ಲಿ ಸ್ಪಷ್ಟತೆ ಅಂದ್ರೆ ಕ್ಲಾರಿಟಿ ಇರಬೇಕು. ಸ್ಟೀವ್ ಜಾಬ್ಸ್ ಅವರು ಅವರ ಒಂದು ಪ್ರಸ್ತಾವನೆಯಲ್ಲಿ ಯಾವ ಥರ ಮಾತಾಡಿದ್ರಪ್ಪ ಅಂತಂದ್ರೆ ಹೇಳ್ತೀನಿ. ಸ್ಟೀವ್ ಜಾಬ್ ಯಾವಾಗಲೂ ತನ್ನ ಭಾಷಣಗಳಲ್ಲಿ ಸ್ಪಷ್ಟ ಹಾಗೂ ಸರಳ ಮಾತುಗಳನ್ನ ಬಳಸ್ತಿದ್ರು. ಎರಡ್ ಸಾವಿರದ ಏಳರಲ್ಲಿ ಐಫೋನ್ ಬಿಡುಗಡೆಯ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರೆ, "Today Apple is going to reinvent the phone" ಅಂತ ಹೇಳಿದ್ರು. ಅವರು ತಂತ್ರಜ್ಞಾನದ ಒಂದು ಕಟುಕ ತಾಂತ್ರಿಕ ಮಾಹಿತಿಗಳನ್ನ ಬಳಸದೆ ಎಲ್ಲರಿಗೂ ಅರ್ಥವಾಗುವಂತೆ ಸ್ಪಷ್ಟವಾಗಿ ಮಾತನಾಡಿದ್ರು. ಇದರಿಂದ ನಾವೇನ್ ಕಲಿತೀವಪ್ಪ ಅಂತಂದ್ರೆ, ನಾವು ಒಂದು ಯಾರಾದ್ರೂ ಜೊತೆ ಮಾತಾಡ್ಬೇಕಪ್ಪ ಅಂತಂದ್ರೆ ಗೊಂದಲ ಸೃಷ್ಟಿಸ್ತಕ್ಕಂತಹ ಒಂದು ಜಟಿಲ ಮಾತುಗಳನ್ನ ಆಡ್ಲೇಬಾರ್ದು. ಸರಳವಾಗಿ, ಸ್ಪಷ್ಟವಾಗಿ ಹಾಗೂ ಪರಿಣಾಮಕಾರಿಯಾದ ಒಂದು ಶಬ್ದಗಳನ್ನು ನಾವು ಅಲ್ಲಿ ಬಳಸಬೇಕು. ಮತ್ತೆ ಎರಡನೇದಾಗಿ ನಾವು ತುಂಬಾ ಶ್ರದ್ಧೆಯಿಂದ ಕೇಳಬೇಕು. ಫಸ್ಟು ನಾವು ಆಕ್ಟಿವ್ ಲಿಸ್ನರ್ ಆಗಿರ್ಬೇಕು. ಸತ್ಯ ನಾದೆಲ್ಲ ಅಂತಕ್ಕಂಥವ್ರು ಮತ್ತು ಮೈಕ್ರೋಸಾಫ್ಟ್ ಸಿಬ್ಬಂದಿ ಯಾವ ಥರ ಮಾತಾಡ್ತಿದ್ರು ಅಂತಂದ್ರೆ, ಸತ್ಯ ನಾದೆಲ್ಲ ಮೈಕ್ರೋಸಾಫ್ಟ್ನ ಒಂದು ಸಿಇಒ ಆದ ನಂತರ ಕಂಪನಿಯ ಆಂತರಿಕ ಸಂಸ್ಕೃತಿಯನ್ನ ಬದಲಾಯಿಸಲಿಕ್ಕೆ ಮೊದಲ ಕೆಲಸ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಎಂಪತಿ ಮತ್ತು ಶ್ರದ್ಧೆಯಿಂದ ಕೇಳುವಿಕೆ ಅನ್ನ ಅವರು ಪ್ರೋತ್ಸಾಹ ಮಾಡಿದ್ರು. ಅವರು ಉದ್ಯೋಗಿಗಳ ಮಾತುಗಳನ್ನ ಗಮನಿಸುತ್ತಾ ಅವರ ಸಮಸ್ಯೆಗಳನ್ನ ಆಲಿಸಿ ಪರಿಹಾರ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದ ನಾವೇನ್ ಕಲಿತೀವಪ್ಪ ಅಂದ್ರೆ, ಅಪರೂಪದ ನಾಯಕರ ಗುಣವೆಂದರೆ ಅವರು ತಮ್ಮ ಸಿಬ್ಬಂದಿಯನ್ನ, ಗ್ರಾಹಕರನ್ನ ಮತ್ತು ಬೇರೆ ಸಹೋದ್ಯೋಗಿಗಳನ್ನ ಫಸ್ಟ್ ಅವರು ಶ್ರದ್ಧೆಯಿಂದ ಕೇಳ್ತಾರೆ, ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ. ಇದರಿಂದ ಉತ್ತಮ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಮತ್ತೆ ಥರ್ಡ್ ಪಾಯಿಂಟ್, ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಸರಿಯಾದ ಒಂದು ಶಬ್ದಗಳ ಬಳಕೆಯನ್ನ ಮಾಡಬೇಕು. Choosing right words. Narayana Murthy ಮತ್ತು ಇನ್ಫೋಸಿಸ್ ಒಂದು ತಂಡ ಇದೆಯಲ್ಲ, ಯಾವಾಗಲೂ ತಮ್ಮ ಸಂವಹನದಲ್ಲಿ ಸತ್ಯ ಮತ್ತು ನೈತಿಕತೆಯನ್ನ ಮುಂದಿಟ್ಟು ಮಾತಾಡ್ತಿದ್ರು. ಅವರು ಉದ್ಯೋಗಿಗಳಿಗೆ ಸಂಕೋಚ ಆಗದೆ ಇರೋ ತರ ಸರಳ ಭಾಷೆಯಲ್ಲಿ ಮಾರ್ಗದರ್ಶನವನ್ನ ಮಾಡ್ತಿದ್ರು. ಒಮ್ಮೆ ಒಂದು ಸಭೆಯಲ್ಲಿ ಒಬ್ಬ ಉದ್ಯೋಗಿ ಹಳೆಯ ಪದ್ಧತಿಗಳನ್ನ ಬಿಡಲು ತಯಾರಿರಲಿಲ್ಲ. ನಾರಾಯಣ ಮೂರ್ತಿ ಅವ್ರಿಗೆ ಯಾವ ತರ ಹೇಳಿ ಹೇಳಿದ್ರಪ್ಪ ಅಂತಂದ್ರೆ, ಆಧುನಿಕತೆಯನ್ನ ಸ್ವೀಕರಿಸಲು ಹೆದರಬೇಡಿ, ಬೆಳವಣಿಗೆಯ ಮಾರ್ಗ ಹೊಸತನವನ್ನ ಅಳವಡಿಸಿಕೊಳ್ಳುವುದರಲ್ಲಿದೆ ಅಂತ ಈ ತರ ಒಂದು ಅದ್ಭುತವಾದ ಶಬ್ದಗಳ ಬಳಕೆ ಮಾಡಿಬಿಟ್ಟು ಅವರಿಗೆ ಮಾರ್ಗದರ್ಶನ ಮಾಡಿದ್ರು. ಇದರಿಂದ ಮಾತುಗಳನ್ನ ಸರಿಯಾದ ಒಂದು ರೀತಿಯಲ್ಲಿ ನಾವು ಬಳಸಿದ್ವಪ್ಪ ಅಂತಂದ್ರೆ ಅದು ನಮ್ಮ ಕಾರ್ಯಕ್ಷಮತೆಯನ್ನ ಹೆಚ್ಚಿಗೆ ಮಾಡ್ತದೆ ಮತ್ತು ಬೇರೆಯವರ ಒಂದು ಮನಸ್ಸನ್ನ ಗೆಲ್ಲಿಕ್ಕೆ ಹೆಲ್ಪ್ ಆಗ್ತದೆ. ಮತ್ತೆ ಫೋರ್ತ್ ಪಾಯಿಂಟ್, ನಾವು ಶಾಂತವಾಗಿ ಮಾತಾಡಬೇಕು. ಸ್ಪೀಕಿಂಗ್ ಕಾಮ್ಲಿ ಅಂದ್ರೆ ಟಿಮ್ ಕುಕ್ ಮತ್ತು ಅವರ ಒಂದು ನಿರ್ವಹಣಾ ಶೈಲಿ ಯಾವ ಥರ ಇತ್ತಪ್ಪ ಅಂತಂದ್ರೆ, ಟಿಮ್ ಕುಕ್ ಸ್ಟೀವ್ ಜಾಬ್ ನಂತರ ಆಪಲ್ ಸಿಇಒ ಆದ ಮೇಲೆ ಅವರು ಒಮ್ಮೆ ಉದ್ಯೋಗಿಗಳನ್ನ ಉದ್ದೇಶಿಸಿ ಯಾವ ಥರ ಮಾತಾಡಿದ್ರಪ್ಪ ಅಂತಂದ್ರೆ, ನಾವು ಒತ್ತಡದಲ್ಲಿದ್ದರೂ ಪ್ರತಿಯೊಂದು ನಿರ್ಧಾರವನ್ನ ಶಾಂತತೆಯಿಂದ ತೆಗೆದುಕೊಳ್ಳಬೇಕು. ಒತ್ತಡ ಮತ್ತು ಭಯದ ಮನಸ್ಥಿತಿಯಲ್ಲಿ ಮಾಡಿದ ನಿರ್ಧಾರಗಳು ಸದಾ ಸರಿಯಾಗುತ್ತವೆ ಎಂಬಂತಿಲ್ಲ. ಅವರು ಯಾವಾಗಲೂ ತಾಳ್ಮೆಯಿಂದ, ಸಮಾಧಾನದಿಂದ ಮಾತನಾಡುವುದರಿಂದ ಆಪಲ್ನಲ್ಲಿ ಉತ್ತಮ ಕೆಲಸದ ಒಂದು ಪರಿಸರ ಅವರಿಗೆ ನಿರ್ಮಾಣ ಆಯಿತು. ಇದರಿಂದ ನಾವೇನ್ ಕಲಿತೀವಿ ಅಂತಂದ್ರೆ, ಶಾಂತ ಹಾಗೂ ಸಂಯಮದಿಂದ ಮಾತಾಡ್ತಕ್ಕದ್ರಿಂದ ನಮ್ಮ ಒಂದು ಸುತ್ತಮುತ್ತಲಿನವರು ಆತ್ಮವಿಶ್ವಾಸ ಪೂರ್ಣವಾಗಿ ನಮ್ಮ ಜೊತೆ ಕೆಲಸ ಮಾಡ್ತಾರೆ.
ಮತ್ತೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಫಿಫ್ತ್ ಪಾಯಿಂಟ್. ಎಲೋನ್ ಮಸ್ಕ್ ಅಂತಕ್ಕಂಥವ್ರು ಮತ್ತು ಅವರ ಉತ್ಸಾಹ ಯಾವ ಥರ ಇತ್ತಪ್ಪ ಅಂತಂದ್ರೆ, ಅವರು ಟೆಸ್ಲಾ ಮತ್ತು ಕೆಲವು ಕಂಪನಿಗಳನ್ನು ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ಅವರ ಒಂದು ದೇಹ ಭಾಷೆ ಮತ್ತು ಉತ್ಸಾಹವನ್ನ ನಾವು ತುಂಬಾ ಅಬ್ಸರ್ವ್ ಮಾಡ್ಬೋದು. ಟೆಸ್ಲಾ ಮಾಡೆಲ್ ತ್ರೀ ಅದು ಅನಾವರಣ ಆಗ್ತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ಅವರ ನಡವಳಿಕೆ ಮತ್ತು ಕೈಗಳ ಚಲನೆ ಮತ್ತು ಮುಖಭಾವ ಜನರನ್ನ ಆಕರ್ಷಿಸಿತು. ಅವ್ರು ನಗ್ತಾ ಹೇಳ್ತಾರೆ, ಕೈಗಳಿಂದ ತೋರಿಸ್ತಾ, "This is the future of electric cars" ಅಂತ ಹೇಳ್ತಾರೆ. ಅದು ಉತ್ಸಾಹ ಭರಿತವಾಗಿ ಹೇಳಿದಾಗ ಜನರು ತುಂಬ ಭಾವೋದ್ವಿಗ್ನ ಆಗಿ ಕೇಳ್ತಾ ಇದ್ರು. ದೇಹ ಭಾಷೆ ಸರಿಯಾಗಿದ್ರೆ ನಿಮ್ಮ ಮಾತುಗಳಿಂದ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಮಾತಿಗೆ ತಕ್ಕಂತೆ ನಿಮ್ಮ ಒಂದು ಮುಖಭಾವ, ಕೈ ಚಲನೆಯನ್ನ ಬಳಸ್ತಕ್ಕಂಥದ್ದು ತುಂಬಾನೇ ಮುಖ್ಯ. ಮತ್ತೆ ನಾವು ಆತ್ಮವಿಶ್ವಾಸದಿಂದ ಮಾತಾಡಬೇಕು, ಕಾನ್ಫಿಡೆನ್ಸ್ ಇನ್ ಸ್ಪೀಕಿಂಗ್. ಇಂದ್ರಾ ನೋಯಿಯವರು ಮತ್ತು ಪೆಪ್ಸಿ ಕಂಪ್ನಿಯ ಸಿಇಒ ಆಗಿದ್ದಾಗ ಒಮ್ಮೆ ಮಂಡಳಿಯ ಮುಂದೆ ಬೇರೆ ಬೇರೆ ದಾರಿ ಯಾರೂ ಕಲ್ಪಿಸಿರದ ಹೊಸ ಮಾರ್ಕೆಟಿಂಗ್ ತಂತ್ರಜ್ಞಾನವನ್ನ ಅವರು ಪ್ರಸ್ತಾಪನೆ ಮಾಡ್ತಿರ್ತಾರೆ. ಕೆಲವರು ಅನುಮಾನ ಪಟ್ಟರೂ ಕೂಡ ಅವರು ಆತ್ಮವಿಶ್ವಾಸದಿಂದ ಅವರು ಪೆಪ್ಸಿ ಮತ್ತು ಕೋಕಾ ಕೋಲಾ ಬದಲಾವಣೆಯ ಒಂದು ಮುಖಂಡರಾಗಿದ್ರು. ನಾನು ಈ ನಿರ್ಧಾರದ ಹಿಂದೆ ನಿಲ್ತೇನೆ, ಏಕಪ್ಪ ಅಂತಂದ್ರೆ ಇದು ನಮ್ಮ ಒಂದು ಭವಿಷ್ಯದ ಮಾರ್ಗ ಅಂದು ಅವರ ಆತ್ಮವಿಶ್ವಾಸದಿಂದ ಅವತ್ತು ಹೇಳಿದ್ರು. ಇದರಿಂದ ನಾವು ಕಲಿಯೋದೇನಪ್ಪ ಅಂತಂದ್ರೆ, ಆತ್ಮವಿಶ್ವಾಸ ಅಂತಕ್ಕಂಥದ್ದು ನಮ್ಮ ಒಂದು ಮಾತುಗಳಿಗೆ ಪ್ರಭಾವ ಬೀರ್ತದೆ. ನಾವೇ ನಮ್ಮ ಮಾತುಗಳ ಮೇಲೆ ವಿಶ್ವಾಸ ಇಟ್ಟರೆ ಇತರರು ಕೂಡ ನಮ್ಮನ್ನ ವಿಶ್ವಾಸ ಇಟ್ಟೇ ಇಡ್ತಾರೆ. ಫಸ್ಟ್ ನಮ್ಮನ್ನ ನಾವು ವಿಶ್ವಾಸವನ್ನ ಗಳಿಸ್ಬೇಕು. ಮತ್ತೆ ತಕ್ಕ ಸಂದರ್ಭದಲ್ಲಿ ನಾವು ಮಾತಾಡಬೇಕು, Speaking at the right time. Ratan Tata ಮತ್ತು ಟಾಟಾ ನ್ಯಾನೋ. ಒಮ್ಮೆ ರತನ್ ಟಾಟಾ ಅವರು ಸ್ವಲ್ಪ ಬಡ ಕುಟುಂಬಗಳಿಗೆ ಒಂದು ಹೊಸ ಕಾರನ್ನ ತರ್ಬೇಕು ನಾವು, ಒಂದು ಮಾಡೆಲ್ ಅಂತ ನಿರ್ಧಾರ ಮಾಡ್ತಾರೆ. ಕೆಲವರು ಒಂದು ಈ ಯೋಚನೆಯನ್ನ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅವರು ತಕ್ಷಣ ಅವರಿಗೆ ರಿಯಾಕ್ಟ್ ಮಾಡದೆ ಒಂದು ಸೂಕ್ತವಾದಂತಹ ಒಂದು ಸಮಯವನ್ನ ಕಾಯ್ದಿರಿಸಿದ್ರು. ನಾನು ಉದ್ಯೋಗಿಗಳಿಗೆ ಈ ಒಂದು ಮಾತು ಹೇಳ್ತೀನಿ ಅಂತ ಹೇಳ್ತಾರೆ. ನಾವು ಮಾತಾಡೋಂಗಿಲ್ಲ, ನಮ್ಮ ಕೆಲಸದಿಂದ ಉತ್ತರ ಕೊಡೋಣ ಅಂತ ಹೇಳ್ತಾರೆ. ಹೀಗಾಗಿ ಅವರ ಕಾರನ್ನ ತಯಾರಿಸಿ ಅದು ಒಂದ್ ಲಕ್ಷ ರೂಪಾಯಿ ಅಂದ್ರೆ ಎಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಅವರು ಒಂದು ಹೊಸ ನ್ಯಾನೋ ಕಾರನ್ನ ಪರಿಚಯ ಮಾಡಿದ್ರು.
ಇದರಿಂದ ಸಮಯ ಸರಿಯಾದಾಗ ಮಾತ್ರ ಮಾತಾಡಬೇಕು, ಸರಿಯಾಗಿದ್ದಾಗ ಮಾತ್ರ ಮಾತಾಡಬೇಕು. ಕೆಲವು ವೇಳೆ ಅದು ಒಂದು ದೊಡ್ಡ ಯಶಸ್ಸಿಗೆ ದಾರಿ ಮಾಡಿಕೊಡ್ತದೆ. ನಾವು ಇದರಿಂದ ಕಲಿತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಒಂದು ಪ್ರಖ್ಯಾತ ಉದ್ಯೋಗಿಗಳು ಹಾಗೂ ಅವರ ಜೀವನದಿಂದ ನಾವು ಕಲಿಬೇಕಾಗಿರ್ತಕ್ಕಂತಹ ಒಂದು ಪ್ರಮುಖ ಸಂವಹನ ಕೌಶಲ್ಯ ಏನಪ್ಪಾ ಅಂತಂದ್ರೆ, ನಾವು ಫಸ್ಟ್ ಫಸ್ಟ್ ಸ್ಪಷ್ಟವಾಗಿ ಮಾತಾಡಬೇಕು. ಅದನ್ನ ನಾವು ಸ್ಟೀವ್ ಜಾಬ್ರಿಂದ ಕಲ್ತ್ವಿ. ಶ್ರದ್ಧೆಯಿಂದ ಕೇಳಬೇಕು ಮತ್ತೆ ಸರಿಯಾದ ಒಂದು ಶಬ್ದಗಳ ಬಳಕೆ ಮಾಡೋದನ್ನ ನಾರಾಯಣ ಮೂರ್ತಿಯವರು ನಮಗೆ ಹೇಳ್ಕೊಟ್ರು. ಮತ್ತೆ ಶಾಂತವಾಗಿ ಮಾತಾಡೋದನ್ನ ಟಿಮ್ ಕುಕ್ ಅವರು ನಮಗೆ ಬೋಧನೆ ಮಾಡಿದ್ರು. ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಎಲಾನ್ ಮಸ್ಕ್ ಅವರು ಹೇಳ್ಕೊಟ್ರು. ಮತ್ತೆ ಆತ್ಮವಿಶ್ವಾಸದಿಂದ ಯಾವ ಥರ ಮಾತಾಡ್ಬೇಕಪ್ಪ ಅನ್ನೋದನ್ನ ಇಂದ್ರಾ ನೂಯಿ ಅವರಿಂದ ನಾವು ಕಲಿತೀವಿ. ತಕ್ಕ ಸಂದರ್ಭದಲ್ಲಿ ಯಾವ ಥರ ಮಾತಾಡ್ಬೇಕಪ್ಪ ಅನ್ನೋದನ್ನ ರತನ್ ಟಾಟಾರವರ ಮೂಲಕ ನಾವು ಅಳವಡಿಸ್ಕೋಬೇಕು.